ತಗೋ ಹೋಗಮ್ಮ. ಬಂದೆ. ಊಟ ಆಯ್ತಾ ಅಕ್ಕ? ಏಯ್, ಅಕ್ಕ ಅಂತ ಕರೆದ್ರೆ ನಿನ್ ಜೊತೆ ಮಾತಾಡ್ತೀನಿ ಕಣ ಗರುಡ ನಾನು.
ಅದ ನೋಡಮ್ಮ. ಕೊಡುವನ.
ನಗ್ಗಿಸ್ತಾರೆ, ನಾ ಏನ್ ಮಾಡೋಕ್ಕಾಗುತ್ತೆ? ಹಾಯ್ ಆನಂದ್. ನಮ್ಮದು ಬಳ್ಳಾರಿ ಡಿಸ್ಟಿಕ್ ಸಂಡೂರು. ನಿಮ್ದು ಯಾವ ಊರು? ಎಲ್ಲಿಂದ ಕನೆಕ್ಟ್ ಆಗ್ತಿದ್ದೀರಾ? ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮಾತಾಡೋಣ.
ಧೂಳಿನ ನಾಡು, ಹೌದಾ? ಓಕೆ, ಬೆಳಗಾವಿ ಅಂತ ಒಂದು ಸಬ್ಸ್ಕ್ರೈಬ್ ಆಗಿ ಮಾತಾಡಿ. ಬೆಳಗಾವಿನಲ್ಲಿ ಕೈಗಾರಿಕೆಗಳಿದಾವ? ಯಾವ್ಯಾವ ಇದಾವೆ ಕೈಗಾರಿಕೆಗಳು? ಧೂಳಿನ ನಾಡು, ಹೌದು, ಧೂಳು ಇದ್ರೇನೆ ಎಲ್ಲ. ಬಂದು ನೋಡು ನಮ್ಮ ಸಂಡೂರಲ್ಲಿ. ಒಂದು ಸಬ್ ಆಗಿ, ಒಂದು ಸಬ್ಸ್ಕ್ರೈಬ್ ಆಗಿ. ಏನೋ ಮಾತು ಹೆಸರು ಗೊತ್ತಾಗ್ತಿಲ್ಲ. ಇದಾವೆ, ಹೌದಾ? ಹೇಳಿ, ಹೆಸರು ಹೇಳಿ. ಆ್ಯಕ್ಚುಲಿ ಬೆಟರ್ ಹಿಂಗೆಲ್ಲ ಡಿಸ್ಕಷನ್ ಮಾಡಿದ್ರೆ ಏನೋ ತಲೆಯಲ್ಲಿ ಉಳಿಬೋದು ಅಂತ. ಹಾಯ್ ಚಿದಾನಂದ, ಹಾಯ್ ಅಂತ ಕಳಿಸಿದಿರಿ. ಬ್ರದರ್, ಎಲ್ಲಿಂದ ಕನೆಕ್ಟ್ ಆಗ್ತಿರೋದು ನೀವು? ಬೆಳಗಾವಿಯಲ್ಲಿ ಕೈಗಾರಿಕೆಗಳು ಹೇಳ್ರಿ, ಯಾವ್ಯಾವ? ನೀವು ಏನು ವರ್ಕ್ ಮಾಡ್ತಿರೋದು? ನಾವು ಕಾಣುತ್ತಲ್ರಿ, ನೋಡಿ ಕಾಣುತ್ತಾ? ಸಬ್ಸ್ಕ್ರೈಬ್ ಆದ್ರ ಬ್ರದರ್ ನೀವು? ಚಿತ್ರದುರ್ಗದಿಂದನಾ? ಚಿದಾನಂದ ಸೂಪರ್. ನಮಗೆ ನಿಯರ್ ಇದ್ದಾರೆ ಚಿತ್ರದುರ್ಗ ಅಂದ್ರೆ ನಮಗೆ ನಿಯರ್ ಆಗುತ್ತೆ. Thank you so much. Subscribe ಆಗಿ, ಸಬ್ಸ್ಕ್ರೈಬ್ ಆಗಿ ಬ್ರದರ್, ಮಾತಾಡಿ, ಒಂದು ಲೈಕ್ ಕೊಡಿ. <laughs> ನಿನ್ ಕೇ ಅವ್ರು ನಿನ್ ಕೇಳಿದ್ರ, ನನ್ ಕೇಳಿದ್ರ ಗರುಡ ನೀನು? Okay teacher, thank you so much brother. ಒಂದು ಸಬ್ಸ್ಕ್ರೈಬ್ ಆದ್ರಾ ಗರುಡ? ಕೆಲಸ ಅಲ್ವೇನೋ ನಿಂದಿವತ್ತು? ನಾ ಹೇಳ್ತಿರೋದು ನೀನ್ ಕೇಳಿದ್ರ ಅವರು ನನ್ ಕೇಳ್ತಾನೆ. ಊಟ ಆಯ್ತಾ ಬ್ರದರ್? ಆನಂದ್ ಬ್ರದರ್, ನಿಮ್ದು ಊಟ ಆಯ್ತಾ? ಓ, ನೈಟ್ ಡ್ಯೂಟಿ ಆಯ್ತಾ? Okay super. ಚಿತ್ರದುರ್ಗದಿಂದ ಕನೆಕ್ಟ್ ಆಗ್ತಿರೋ ಚಿದಾನಂದ ಅಣ್ಣ, ಏನ್ ವರ್ಕ್ ಮಾಡ್ತಿರೋದು? ಸಬ್ಸ್ಕ್ರೈಬ್ ಆಗಿ ಒಂದು. ನಮ್ ಚಿತ್ರದುರ್ಗದಲ್ಲಿ ಹಾಯ್ ಎಲ್ಲಪ್ಪ ಎಲ್ಲಪ್ಪ ಕಣ್ ಕಾಣಲ್ರಿ. ಆಯ್ತು, ನಿಮ್ದು ಆಯ್ತಾ? ನಮ್ದು ಇನ್ನೂ ಊಟ ಇಲ್ಲ. ನಮ್ಮದು ಡಿಸ್ಪ್ಯಾಚ್ ಇತ್ತು, ಹೋಮ್ ಟೆಕ್ ರೇಷನ್ ಮೊಟ್ಟೆ ಎಲ್ಲ ಮಾಡ್ತಾ ಇದ್ವಿ ಇವತ್ತು. ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ತುಂಬ ಜನಸಂಖ್ಯೆ, ಮಕ್ಕಳ ಸಂಖ್ಯೆ ಜಾಸ್ತಿ ಐತೆ. ನಾಳೆ ಕವರ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಎಲ್ಲಪ್ಪ ಅವರೇ ಹಾಯ್, ಎಲ್ಲಿಂದ ಕನೆಕ್ಟ್ ಆಗ್ತಿದ್ದೀರಾ? ಒಂದು ಸಬ್ಸ್ಕ್ರೈಬ್ ಆಗಿ ಆಗಿದ್ರೆ thank you so much. ಆಗಲಿಲ್ಲ ಅಂದ್ರೆ ಆಗಿ. ನಮ್ದು ಇನ್ನೇ ಇಲ್ಲ ಬ್ರದರ್, ನಾನು ಹೋಗಿ ಮಾಡಬೇಕು. ಮೂರು ಗಂಟೆ, ಮೂರುವರೆ ಆಗುತ್ತೆ ಆಲ್ಮೋಸ್ಟ್ ಇವತ್ತು. ಎಲ್ಲಪ್ಪ ಬ್ರದರ್ ಎಲ್ಲಿಂದ? ಆನಂದ್ ಬ್ರದರ್, ನೀವು ಬೆಳಗಾವಿಯಿಂದ ಅಂತ ಹೇಳಿದ್ರಲ್ಲ, ಬೆಳಗಾವಿನಲ್ಲಿ ಕೈಗಾರಿಕೆಗಳು ಇದಾವೆ ತಾನೇ? ಒಂದು ಸ್ವಲ್ಪ ನಿಮ್ಮ ಡಿಸ್ಟಿಕಲ್ಲಿ ಇರ್ತಕ್ಕಂಥ ಕೈಗಾರಿಕೆಗಳ ಬಗ್ಗೆ ಹೇಳಿ. ಹೇಳಿ ಬ್ರದರ್. ಆನಂದ್ ಬ್ರದರ್ ಸಬ್ಸ್ಕ್ರೈಬ್ ಆದ್ರಾ? ಚಿದಾನಂದ ಬ್ರದರ್ ಹೋದ್ರಾ ಇದ್ದೀರಾ? ಗೊತ್ತಾಗ್ತಿಲ್ಲ ನನಗೆ. ಸುಮ್ಮನೆ ಬಿಟ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಏನಾದರೂ ಐತಾ ಅಂತ. ಆನಂದಣ್ಣ, ಅದು ಏನೋ ಅರ್ಥ ಆಗ್ಲಿಲ್ಲ ಅದು. ನಿಮಗೆ ಗಿಫ್ಟ್ ಕೊಡೋದು ಹೇಗೆ? ಏನಿಲ್ಲ, ಗಿಫ್ಟು ನಾನು ಕೊಡಬೇಕು, ಆಮೇಲೆ ನೆಕ್ಸ್ಟ್ ನೀವು ಕೊಡ್ತೀರಾ. ಹಂಗಾಗಿ ನೀವು ನನ್ನ ಯಾವುದಾದ್ರೂ ಒಂದು ಶಾರ್ಟ್ ವಿಡಿಯೋ ಅಥವಾ ಲಾಂಗ್ ವಿಡಿಯೋ ಅಥವಾ ಲೈವ್ ವಿಡಿಯೋಗೆ ಹೋಗಿ ನೋಡಿ, ಒಂದು ಕಮೆಂಟ್ ಮಾಡಿ. ನಾನು ಕಮೆಂಟ್ ಮಾಡಿದ್ಮೇಲೆ ನಿಮಗೆ ಗಿಫ್ಟ್ ನಾನು ಕೊಡ್ತೀವಿ. ಎತ್ತ ರಿಟರ್ನ್ ಗಿಫ್ಟ್ ನೀವು ನನಗೆ ಕೊಡಿ. ಒಂದು ಸಬ್ ಆಗಿ, ಒಂದು ಲೈಕ್ ಆಗಿ, ಒಂದು ಕಮೆಂಟ್ ಮಾಡಿ. ಆಯ್ತಾ ಬ್ರದರ್? ಏನಂತೀರಿ?
ನಾನು ನಿಮ್ಮ ಚಾನಲಿಗೆ ಬರಬೇಕು, ಬಂದಾಗ ಗಿಫ್ಟ್ ಕೊಡ್ಬೋದು ನೀವು. ನಿಮ್ಮದು ಇದಾಯ್ತಾ, ಚಾನಲ್ ಆಯ್ತಾ ಬ್ರದರ್? ನಾ ಕೊಟ್ಟೀನಿ. ಓಕೆ ಸೂಪರ್, ಕೊಟ್ರೆ ಮುಗೀತು. ನೆಕ್ಸ್ಟ್ ನಿಮ್ಮ ಚಾನಲ್ ಆಯ್ತಾ ಬ್ರದರ್ ಹೇಳ್ರಿ. ಇಲ್ಲ ಹಂಗಾದ್ರೆ ನಿಮಗೆ ನಾನು ಗಿಫ್ಟ್ ಕೊಡೋಕ್ಕಾಗಲ್ಲ, ನಾನು ಕೊಡ್ಬೋದು. ನಾ ಸಂಜೆ ನಾನು ಲೈವ್ ಬರ್ತೀನಿ ಏಳುವರೆಗೆ, ಆಗ ಬನ್ನಿ, ಅವಾಗ ನಾನು ನಿಮಗೆ ಬ್ಲೂ ಕೊಡ್ತೀನಿ ಆಯ್ತಾ? ಇಲ್ರಿ ಬ್ರದರ್, ನಂದು ಯಾವುದೂ ಇಲ್ಲ. ನಂದು ಇರೋದೇ ಒಂದೇ ಒಂದು ಚಾನಲ್ಲು, ಯೂಟ್ಯೂಬ್ ಚಾನಲ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದು ಒಂದು ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ನಾನು ಇಲ್ಲಿ ಓದೋದೇ ಮತ್ತು ಓದೋದು ಮತ್ತು ಸ್ಕೂಲ್ ಎಲ್ಲ ಮರ್ತೋಗ್ಬಿಡತ್ತೆ ನೋಡು. ಈ ಯೂಟ್ಯೂಬ್ ಮಾಡಿನೇ ಅರ್ಧ ಎಲ್ಲ ಮರ್ತ್ಬಿಟ್ಟಿದ್ದೀನಿ. ಸಾಕ್ರಿಪ್ಪ ಒಂದೇ ಒಂದು. ಅದು ಕಾರಣಾಂತರಗಳಿಂದ ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡಿದ್ದು ಬಿಟ್ಟರೆ ಅಷ್ಟೇ ಅಷ್ಟೇನು ಇದಿಲ್ಲ. ಆದ್ರೂ ಬಂದಮೇಲೆ ಕ್ಲಾರಿಟಿ ಇದೆ ಮೈಂಡ್. ಸಹಾಯ ಆಗೋದು ಅಂತ ಇಲ್ಲ, ಕೆಲವೊಂದು ಮರೆಯಲಾಗದ ಘಟನೆಗಳು ಏನಾದರೂ ಇದ್ದರೆ ಆರಾಮಾಗಿ ಮರಿಬೋದು ನಾವು. ನಮಗೆ ನಮಗೆ ದುಡ್ಡೇ ಗಳಿಸ್ಬೇಕು ಅನ್ನೋ ಉದ್ದೇಶ ನಿಮಗಿತ್ತು ಅಂದರೆ ಅದು ಕೂಡ ಇದೆ ಅಂತೆ, ನಾನು ತಗೊಂಡಿಲ್ಲ. ನೋಡೋಣ, ನನಗೊಂದು ಪಕ್ಷ ದುಡ್ಡು ಬಂದಾಗ ನಾನು ನಿಮಗೆ ಹೇಳ್ತೀನಿ. ಏನು ಹಾಕ್ಬೇಕು ಅನ್ನಿಸ್ತೈತಿ ಅದರಲ್ಲಿ ನಾನು ಮಾಡ್ತಕ್ಕಂಥ ವರ್ಕ್ ಆಗಿರ್ಬೋದು, ನನಗೆ ತಿಳಿದದ್ದು ನಾನು ಹಾಕ್ತಿರ್ತೀನಿ. ಏನೋ ಒಂಥರ ಖುಷಿ ಇದೆ, ಏಳ್ನೂರು ಜನ ಸಂಪಾದನೆ ಮಾಡಿದಷ್ಟು ಖುಷಿ ನನ್ಗೆ ಅನ್ಕಂತಿರ್ತೀನಿ, ನನ್ಗೆ ಇಷ್ಟೆಲ್ಲ ನನ್ನಿಂದ ಆಯ್ತಾ ಅಂತ.
ಸಂಜೆ ಬನ್ನಿ ನೀವು ಬ್ರದರ್, ನಾನು ಅವಾಗ ಬ್ಲೂ ಕೊಡ್ತೀನಿ. ನಮ್ಮ ಅಣ್ಣ ಬಾಂಡುಗಳದಾವೆ ಭಾಳ, ಅವೆಲ್ಲ ಕೊಡಿ ಮಮತಾ ಸಿಸ್ಟರ್ ಅಂತ ಹೇಳ್ಬೇಕು. ಅವ್ರು ಮಾತಾಡೋದೇ ಚಂದ. ನಾವ್ ಇದನ್ನೊಂದು ವೃತ್ತಿನಾದ್ರೂ ಮಾಡ್ಬೋದು, ಆದ್ರೆ ನನಗೆ ಅದೆಲ್ಲ ಏನ್ ಗೊತ್ತಿಲ್ಲ. ಸುಮ್ಮನೆ ಮಾಡ್ಬೇಕು, ಮಾಡ್ತಾ ಇದೀನಿ. ಒಳ್ಳೆ ರೆಸ್ಪಾನ್ಸ್ ಇದೆ, ಆ ಒಳ್ಳೆ ಕಮೆಂಟ್ಸ್ಗಳದಾವೆ. ಹೌದಾ? ಹೆಂಗ್ ಹೇಳಿದ್ರಿ ನಮ್ಗೆ ಒಳ್ಳೆ ಮನ್ಸಾಯ್ತ ಅಂತ? ಹೆಂಗ್ ಹೇಳಿದ್ರಿ ಬ್ರದರ್? ಹೇಳಿ. ಹೇಳ್ರಿ ಸುಮ್ಮನಾದ್ರೆ ನಿಮ್ಮ ಮನಸ್ಸು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರಿ. Thank you so much. ಏನೋ ಅಣ್ಣ, ಎಲ್ರು ಬಂದರೆಲ್ಲ ಹಂಗೆ ಹೇಳ್ತಿದ್ದೀರಾ. Thank you. Watch ಮಾಡಿ, ಲೈಕ್ ಮಾಡಿ, ನನ್ನ ಚಾನಲಲ್ಲಿ ಬರ್ತಕ್ಕಂಥ ಶಾರ್ಟ್ ವಿಡಿಯೋ, ಲಾಂಗ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನೇನಾದರೂ ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದು ನಿಮ್ಮಲ್ಲಿ ಏನಾದರೂ ಹೇಳೋದಿತ್ತಂದರೆ ಹೇಳಿ, ನಾನು ಕರೆಕ್ಷನ್ ಮಾಡ್ಕೊತೀನಿ. ನಮ್ಮ ಅಕ್ಕ ಬಂದರು, ಬಂದ್ಲು ಅಕ್ಕ. ಗರುಡ, ನಿನ್ಗೆ ಒದಿಬೇಕ್ಲೇ ನಿನ್ಗೆ. ಇಲ್ಲೇ ಎಲ್ಲ ಸುತ್ತಮುತ್ತ ಇದ್ದಿದ್ರೆ ಮಾತಾಡೋ ಮಾತಿನಲ್ಲಿ ಗೊತ್ತಾಯಿತು. Thank you so much. ಇವನು ಸ್ವಲ್ಪ ತರ್ಲೆ ಗರುಡ ಅಂತ ಆನಂದಣ್ಣ ಕೇಳ್ರಿ. ಇವನು ಸಿಕ್ಕಾಪಟ್ಟೆ ರಫ್ ಪಾರ್ಟಿ. ಇದುವರೆಗೂ ನನ್ಗೆ ಅವನ ಹೆಸರೇ ಹೇಳಿಲ್ಲ.
ಹೊಡಿಯಕ್ಕ ಬ್ಯಾಡಪ್ಪ ತಮ್ಮನ್ಗೆ. ನನ್ಗೂ ಸುತ್ತಮುತ್ತ ತಮ್ಮ ತುಂಬಾ ಇದಾರೆ, ನೀನು ಒಬ್ಬ ತಮ್ಮ ತಾನೆ. ತರ್ಲೆ ಐತಿ ನೀನ್ ಸ್ವಲ್ಪ, ಆದ್ರೆ ಒಳ್ಳೆ ಮನ್ಸೈತಿ ಅಷ್ಟೆ. ನಾ ಸೀರಿಯಸ್ ಪಾರ್ಟಿ, ಎಷ್ಟು ಒಳ್ಳೆ ಮನ್ಸು ಇದ್ರುನು. ನಾನ್ ನಗದೇ ಮರ್ತೋಗಿದ್ದೆ, ಈ ಯೂಟ್ಯೂಬ್ ಚಾನಲ್ ಇಂದ ಬಂದು ನಗದ್ ಕಲ್ತಿದ್ದೀನಿ ನೋಡಿ. ಏನ್ ವರ್ಕ್ ಮಾಡ್ತಿದ್ರಿ ಆನಂದಣ್ಣ ನೀವು? ಹೌದಾ, ನಾನ್ ಅದಿನಲ್ಲ ಬಿಡು, ಯಾಕ್ ಚಿಂತೆ. ನನ್ ತಮ್ಮರ್ ನೋಡಿದ್ರೆ ನಿನ್ಗಿಂತ ಒಂದ್ ಹೆಜ್ಜೆ ಮೇಲೆನ ಇದಾರ ಅವು. ಅಕ್ಕನ್ ಬಾರಿಸ್ಬಿಡ್ತೀನಿ ಸಿಟ್ಟು ಬಂದ್ರ, ಅಂತ ಸಿಟ್ಟು ಬರ್ತತಿ. ಕಪಾಳಕ್ಕೆ ಹೊಡೆದ್ಬಿಡ್ತೀನಿ. ಹೊಡಿತಾಳ ನೋಡು, ನಮ್ಮಮ್ಮಗೆ ಹೇಳೋದು, ಹೊಡಿತಾಳ ನೋಡಮ್ಮ ಅಕ್ಕ ಅಂತ ಹೇಳೋದು. ಅವ್ ಮಕ್ಳು ತಂದೆ ಮತ್ತೆ ಅವರು. ಆದ್ರೆ ಎಲ್ಲಾರು ನಂಗೆ ಕೇರ್ ಮಾಡ್ತೀನಿ ಅವ್ರಿಗೆ. ಸ್ವಲ್ಪ ಯಾರಿಗೂ ಏನ್ ಆಗಕ್ಕೂ ಬಿಡಲ್ಲ. ಆನಂದಣ್ಣ, ಏನ್ ವರ್ಕ್ ಮಾಡ್ತಿರೋದು ನೀವು? ನಂದು ವರ್ಕೇ ಮುಗಿದ್ಬಿಡ್ತು, ಅದಕ್ಕೆ ಅಷ್ಟು ರೇಗಿಸೋದ್ನ. Thank you, ಇರ್ಲಿ. ನಾನು ಹೇಳ್ತೀನಿ, ಯಕ್ಕೋ ಅನ್ಬೇಡ ನೀನು, ಅಕ್ಕ ಅನ್ನೋದ್ರೆ ನಾನಿಲ್ಲ, ನಾನು ಹಂಗೆ ಅನ್ನೋದಂತಿ. ಏನ್ ಹೇಳೋಣ ನಿನಗೆ? ಏನ್ ಊಟ ಮಾಡಿದೆ ಗರುಡ? ಆನಂದಣ್ಣ, ಏನ್ ಊಟ ಮಾಡಿದ್ರಿ? ಸಾರಿ ಬ್ರದರ್, ನನಗೆ ಒಂದು ವಾರದಿಂದ ರಿಜಿಸ್ಟ್ರೇ ಬರೋಕ್ಕಾಗಿಲ್ಲ. ಅದಕ್ಕೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ, ಮತ್ತೆ ರೆಕಾರ್ಡ್ಸ್ ರೆಡಿ ಆಗ್ಬೇಕಂತ. ಓಕೆ, ಹೋಗಿ ಬನ್ನಿ. ನಾನು ಲಾರಿ ಇದಾವೆ ಮೇಡಮ್. ನಿಮ್ಮ ಲಾರಿ ಇದಾವಾ? ಓ ಹೌದು, ಲಾರಿ ಓನರ್ ಅಣ್ಣ. Okay, super super brother. ಸ್ವಂತ ಬಿಸ್ನೆಸ್ ಅಲ್ಲ, ಸ್ವಲ್ಪ ಕಷ್ಟ ಆದ್ರೂ ನೆಮ್ಮದಿ ಇರುತ್ತೆ. ನಮ್ದೇ ಆದ ಕೆಲಸ, ನಮ್ದೇ ಆದ ಜೀವನ, ನಮ್ಗೆ ಆದ ರೆಸ್ಟ್ ಸಿಗುತ್ತೆ. ಆದ್ರೆ ಸರ್ಕಾರಿ ನೌಕರಿಗಳ ನೌಕರಿ ಇರೋರಿಗೆ ದೇವಣಿಗೆ ರೆಸ್ಟ್ ಸಿಗಲ್ರಿ, ಯಾಕೆಂದ್ರೆ ರುಬ್ಬತತಿ ಸರ್ಕಾರ.
ಮತ್ತೇನ್ ಬ್ರದರ್? ಸಂಜೆ ಬನ್ನಿ ಮತ್ತೆ. ಹೌದಾ, ಏನ್ ಕಮೆಂಟ್ ಮಾಡೀರಾ ನೋಡ್ತೀನಿ ಬ್ರದರ್. ಲಾರಿ ಅಣ್ ಅವರ ಲಾರಿ ಓನರ್ ಅಣ್ಣ ಅಂತ ಇಡ್ತೀನಿ ನಿಮ್ಗೆ ಹೆಸರು ಆನಂದ್ ಅಣ್ಣಗೆ. ನನ್ ಟ್ವೆಂಟಿ ಮಿನಿಟ್ಸ್ ಆಯ್ತಾ ಆಗ್ಲೇ ಲೈವಿಗೆ ಬಂದು Shiva. Okay, thank you so much. Time ಆಗ್ತಾ ಇದೆ, ನನ್ನ ರಿಜಿಸ್ಟರ್ ಕಂಪ್ಲೀಟ್ ಆಗಲ್ಲ. ಮತ್ತೆ ಸಿಗ್ತೀನಿ ಸಂಜೆ ಏಳುವರೆಗೆ. ನಾನು ಬರೋಣ ಅಂತ ಅನ್ಕೊಂಡೆ, ಮಾರ್ನಿಂಗ್ ಬಂದಿದ್ದಿಲ್ಲ ಲೈವು, ಇಷ್ಟೊತ್ತೇ ಬರಲ್ಲ. ಮಾರ್ನಿಂಗ್ ಬಂದಿಲ್ಲ ಅಂತ ಬಂದಿದ್ದು ಮಾತಾಡೋಣ ಅಂತ ಅಷ್ಟೆ. ಏ ನನಗೆ ಒಣ್ಣೆ ಬಂದಿಲ್ಲ ಲೇ. ಸ್ವಲ್ಪ ಹಂಗೆ ಕೋಲ್ಡ್ ಜಾಸ್ತಿ ನಾವು ಈ ಕಡೆ, ಒಂದು ಡಸ್ಟ್ ಅಲರ್ಜಿಗೆಲ್ಲ ಹಂಗೆ. ಓಕೆ, ಬಾಯ್, ಟೇಕ್ ಕೇರ್, ಸಂಜೆ ಸಿಗುವ.